ಕನ್ನಡದ ಮುಂದಿನ ಜನರೇಷನ್ನ ಭವಿಷ್ಯ ಹೆಂಗೆ ನೋಡ್ತೀರಿ? ಇವತ್ತು ಬಹಳಷ್ಟು ಜನ ತಂದೆ ತಾಯಿನ ನಾನು ನೋಡಿದ್ದೀನಿ, ಮನೆಯಲ್ಲೂ ಕನ್ನಡ ಮಾತಾಡೋದಿಲ್ಲ. ಕನ್ನಡ ಮಾತಾಡಿದ್ರೆ ಕನ್ನಡದಲ್ಲಿ ಯಾಕೆ ಮಾತಾಡ್ತಿದ್ಯಾ, ಇಂಗ್ಲೀಷಲ್ಲಿ ಮಾತಾಡು ಅನ್ನೋ ತಂದೆ ತಾಯಿಗಳೇ ಇದ್ದಾರೆ. ಹೆಂಗಾಗತ್ತೆ ಅಂದರೆ, ಅವ್ರ ಮನೆಗೆ ಯಾರಾದರೂ ಬಂದರೆ ಕನ್ನಡದಲ್ಲಿ ಮಾತಾಡಿದ್ರೆ ಆ ಮಗು ರೆಸ್ಪಾಂಡ್ ಕೂಡ ಮಾಡಲ್ಲ. ಅದ್ರ ಬಗ್ಗೆ ಕನ್ನಡದಲ್ಲಿ ಮಾತು ಕನ್ನಡದಲ್ಲಿ ಮಾತಾಡೋದಿರಲಿ, ಅವ್ರ ಜೊತೆ ಮಾತೇ ಆಡಲ್ಲ. ಹಿಂಗಿದ್ದೊಂದು ಪರಿಸ್ಥಿತಿ ಇದೆ. ಮುಂದಿನ ಜನ್ರೇಷನ್ಗೆ ನಾವು ಏನು ಕೊಡ್ತಾ ಇದ್ದೀವಿ? ಕನ್ನಡ ಉಳಿಸೋದು ಬೇಕಾಗಿಲ್ಲ, ಬಳಸಿದ್ರೆ ಅದ್ರ ಪಾಡಿಗೆ ಅದು ಉಳಿಯುತ್ತೆ. ನಮ್ಮ ತಾಯಿ ಭಾಷೆಯನ್ನು ಬಳಸ್ಕೊಂಡು ಉಳಿಸೋದಕ್ಕೂ ನಮಗೆ ವ್ಯವಧಾನ ಇಲ್ಲ, ಒಂದು ರೇಸಲ್ಲಿದ್ದೀವಿ. ಹೆಂಗೆ ನೋಡ್ತೀರಿ ಮುಂದಿನ ದಿನಗಳಲ್ಲಿ ಕನ್ನಡನ?
ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಾನೊಂದು ವರದಿ ಓದ್ತಾ ಇದ್ದೆ.
ಹ್ಞೂ ಹ್ಞೂ
ಆಗ ಒಬ್ಬ ಸಾಹಿತಿ ಹೇಳಿದರು, ಈ ಪುಸ್ತಕಗಳು ಪತ್ರಿಕೆಗಳಿಗೆ ಭವಿಷ್ಯ ಇಲ್ಲ, ಇನ್ನು ಕೆಲವೇ ವರ್ಷಗಳಷ್ಟೇ ಅಂತ.
ಹ್ಞೂ ಹ್ಞೂ
ಬಟ್ ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲೂ ನಾವು ಉಳಿದಿದ್ದೀವಿ, ಅದರ ಭವಿಷ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕನ್ನಡದ ಶ್ರೀಮಂತಿಕೆ ಅಷ್ಟು ದೊಡ್ಡದು. ಇವತ್ತು ನೀವು ನೋಡಿ, ಯಾವುದೋ ಒಂದು ಈ ತಾಂಡಗಳಲ್ಲಿರ್ತಾರಲ್ಲ ಕೆಲವರು, ಈ ಬುಡುಬುಡಿಕೆಯವರಂಥವರು ಮತ್ತು ಆದಿವಾಸಿಗಳು, ಅವರ ಭಾಷೆಗಳು ಮತ್ತು ನಮ್ಮ ಕೆಲವು ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿರುವಂತಹ ಕೆಲವು ಭಾಷೆಗಳನ್ನು ಎಷ್ಟು ಪ್ರೀತಿಯಿಂದ ಅವ್ರು ಉಳಿಸ್ಕೊಂಡು ಬರ್ತಿದ್ದಾರೆ ಅಂತಂದರೆ, ಅವ್ರ ಮೇಲೆ ಇಂಗ್ಲೀಷ್ ದಾಳಿ ಆಗಿಲ್ವಾ?
ಹ್ಞೂ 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 ಹ್ಞೂ
ಅವ್ರಿಗೆ ಇಂಗ್ಲೀಷು ಈ ಜಾಗತೀಕರಣದ ಪ್ರಭಾವ ಆಗಿಲ್ವಾ? ಆಗಿದೆ. ಆದರೆ ಈ ಅಂತಃಕರಣ ಅನ್ನೋದಿದೆಯಲ್ಲ, ತಾಯಿ ಪ್ರೀತಿ ಅನ್ನೋದಿದೆಯಲ್ಲ, ಇದು ಸದಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಮೊದಲು ಕಂಪೇರ್ ಮಾಡಿದ್ರೆ ಈಗಲೇ ಹೆಚ್ಚು ಕನ್ನಡ ಬಳಸ್ತಿದ್ದಾರೆ.
ಹೌದಾ?
ಕನ್ನಡದ ಭವಿಷ್ಯ ಸುಭದ್ರವಾಗಿದೆ ಅಂತ ನಾನಾದರೂ ಭಾವಿಸ್ತೀನಿ.
ಹ್ಞೂ ಹ್ಞೂ
ನೀವು ನೋಡಿ, ಮೊದಲೆಲ್ಲ ಒಂದು ಡಿ ಡಿ ಚಂದನ ಬಿಟ್ಟರೆ ಇರಲಿಲ್ಲ, ಇವತ್ತೆಷ್ಟು ಇಪ್ಪತ್ತೈದು ವಾಹಿನಿ ಇದೆ ಮೇಡಮ್.
ಹೌದು.
ಹೌದು ಅಂತ ನೀವೇ ಹೇಳಬೇಕು. ಮೊದಲು ಎರಡು ಮೂರು ಪತ್ರಿಕೆ ಇತ್ತು, ಇವತ್ತೆಷ್ಟು ಕನ್ನಡದಲ್ಲಿ ಎಷ್ಟು ಪತ್ರಿಕೆಗಳು ಓದ್ತಿದೆ ಮೇಡಮ್.
ಹ್ಞೂ ಹ್ಞೂ
ಸೊ ಭವಿಷ್ಯ ಚೆನ್ನಾಗಿದೆ. ಕನ್ನಡದಲ್ಲಿ ಮೊದಲು ವರ್ಷಕ್ಕೆ ಇಪ್ಪತ್ತ್ಮೂರು ಸಿನಿಮಾ ಮೂವತ್ತು ಸಿನಿಮಾ ಬರ್ತಿದ್ದ ವಯಸ್ಸಿನಿಂದ ಇವತ್ತು ಮುನ್ನೂರು ಸಿನಿಮಾ ಬರೋ ಮಟ್ಟಕ್ಕೆ ಬಂದಿದೆ.
ಆದರೆ ಕನ್ನಡ ಪುಸ್ತಕಗಳನ್ನು ಓದೋ ಮಕ್ಕಳೆಷ್ಟಿದ್ದಾರೆ?
ಅದೇ ಓದಿಸ್ಬೇಕು ನಾವು ಇದನ್ನು. ಭ್ರಮೆ ನಾನು ಹೇಳಿದ್ನಲ್ಲ, ಅವ್ರ ಕಣ್ಣಿಂದ ದೂರ ಮಾಡಿಬಿಟ್ವಿ ಅದನ್ನು. ಕನ್ನಡ ಪುಸ್ತಕಗಳನ್ನು ಆದ್ಯತೆಯ ವಿಷಯವನ್ನು ಹಾಕ್ಸಿಲ್ಲ.
ನಾವು ಚಂದನ ನೋಡ್ತಿದ್ವಿ, ಬಾಲಮಿತ್ರ ಓದ್ತಿದ್ವಿ, ಹಾಂ ಬಾಲಮಂಗಳ ಎಲ್ಲ ಓದ್ತಿದ್ವಿ.
ಹಾಂ, ಬಾಲ್ಮಂಗಳ, ನಮ್ಮ ಸುಧಾ, ತರಂಗ ಎಲ್ಲ ಬರ್ತಿತ್ತಲ್ಲ,
ಇವತ್ತು ಮಕ್ಕಳಿಗೆ ಕನ್ನಡ ಪುಸ್ತಕದ ಪರಿಚಯನೂ ಇಲ್ಲ.
ಪರಿಚಯನೇ ಇಲ್ಲ ಅದು. ಸೊ ಆಗ ಮಾಡಬೇಕು, ಪ್ರತಿ ಮನೆಯಲ್ಲೂ ತಂದೆ ತಾಯಿ ಆ ಜವಾಬ್ದಾರಿ ತಗೋಬೇಕು. ಅರಿವಿಗೆ ಬರುತ್ತೆ. ಆ ಅರಿವಿನ ಕೆಲಸ ಮಾಡ್ತಾಯಿದ್ದೀವಿ ನಾವು ಖಂಡಿತವಾಗ್ಲೂ. ಅಯ್ಯೋ ಹೌದಲ್ವಾ ಅಂತ ಜನ ಅಂದ್ಕೊಳ್ತಾರೆ ನೋಡಿ, ಅಲ್ಲಿಂದ ಟರ್ನಿಂಗ್ ಪಾಯಿಂಟ್ ಶುರುವಾಗುತ್ತೆ.
ನಾನು ದುಬೈಗೆ ಹೋಗಿದ್ದೆ.
ಹ್ಞೂ
ದುಬೈನಲ್ಲಿ ಕನ್ನಡ ಸಂಘದವರು ಅಲ್ಲಿ ತಾವೇ ಮುತುವರ್ಜಿ ವಹಿಸಿ ತಾವೇ ಎಲ್ಲರನ್ನೂ ಕೂಡ ಹಾಕ್ಕೊಂಡು ಮಕ್ಕಳಿಗೆ ಕನ್ನಡ ಕಲಿಸ್ತಾ ಇದ್ದಾರೆ.
ಹ್ಞೂ
ಕನ್ನಡ ಶಾಲೆ ನಡೀತಾ ಇದೆ ಅಲ್ಲಿ, ಅದರದ್ದೇ ಒಂದು ಕಟ್ಟಡ ಇದೆ, ಅಲ್ಲೇ ಒಂದಷ್ಟು ವರ್ಕ್ಶಾಪ್ಸ್ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳು ಮುಚ್ಚಿ ಹೋಗ್ತಾ ಇವೆ.
ಹ್ಞೂ
ಇಂಗ್ಲೀಷು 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 ಇಂಗ್ಲೀಷಲ್ಲಿ ಓದಿದ್ರೆ ಮಾತ್ರ ಮಕ್ಕಳಿಗೆ ಭವಿಷ್ಯ ಇದೆ, ರೇಸ್ನಲ್ಲಿ ಮುಂದಕ್ಕೆ ಬರ್ತಾರೆ, ಇಲ್ಲ ಅಂದರೆ ಕಳೆದು ಹೋಗ್ಬಿಡ್ತಾರೆ. ಹಿಂಗಿದ್ದೊಂದು ಪರಿಸ್ಥಿತಿ ಇದೆ. ಎಲ್ಲೋ ದೂರದಲ್ಲಿ ಕೂತಿರೋ ಕನ್ನಡಿಗನಿಗೆ ತನ್ನ ತಾಯಿ ಭಾಷೆಯನ್ನು ಮಕ್ಕಳು ಮರಿದೇ ಇರಲಿ, ಕಲೀಲಿ ಅನ್ನೋ ತುಡಿತಾ ಇರುತ್ತೆ. ಆದರೆ ಅದೇ ತಾಯಿ ನೆಲದಲ್ಲಿ ಇರೋ ವ್ಯಕ್ತಿಗಳಿಗೆ ಕನ್ನಡದ ಬಗ್ಗೆ ಪ್ರೀತಿ ಹೊರಟೋಗ್ತಾ ಇದೆ.
ಇದು ಒಂಥರ ಬಂಡವಾಳಶಾಹಿಗಳು ಮಾಡಿರುವಂತಹ ಪ್ರಯತ್ನ. ಅಲ್ಲಿ ಈ ಸರ್ಕಾರಿ ಶಾಲೆಗಳು ಮುಚ್ಚುವುದರಿಂದ ನಿಜಕ್ಕೂ ಅದು ಪೋಷಕರು ನಮ್ಮ ಕನ್ನಡದ ಮಕ್ಕಳು ತಪ್ಪಲ್ಲ, ಅಲ್ಲಿ ಒಂದು ವ್ಯವಸ್ಥೆ ಅದರ ವಿರುದ್ಧವಾಗಿದೆ. ಇದನ್ನು ಎಷ್ಟು ಬೇಗ ಗ್ರಹಿಸಿದರೆ ಅಷ್ಟು ಒಳ್ಳೆಯದು. ಒಂದು ಸರ್ಕಾರಿ ಶಾಲೆನ ಮುಚ್ಚಿಸಲಿಕ್ಕೆ ಅಲ್ಲಿನ ಅಧಿಕಾರಿಗಳಿಂದ ಹಿಡ್ಕೊಂಡು ರಾಜಕಾರಣಿ ತನಕ ಅಲ್ಲಿನ ಬಂಡವಾಳಶಾಹಿ ಎಲ್ಲರೂ ಕೂಡ ಹೊಂಚಾಕಿ ಕೂತಿದ್ದಾರೆ. ಆ ಕಾರಣಕ್ಕೋಸ್ಕರ ಎಷ್ಟು ಬೇಗ ದೊಡ್ಡ ದೊಡ್ಡ ಬಸ್ಸುಗಳನ್ನು ಅವ್ರ ಊರಿಗೆ ಕಳಿಸಿ ಆ ಮಕ್ಕಳಿಗೆ ರಂಗುರಂಗು ಬಟ್ಟೆ ಸಿ ಇವನ ಮಗು ನಮ್ಮನೆ ಮಗು ಬೆಳಿಗ್ಗೆ ಎದ್ದುಬಿಟ್ಟು ನೀಟಾಗಿ ನಾವು ಹೇಗೆ ಹೋಗ್ತಾಯಿದ್ದೀವಿ ಸ್ಕೂಲಲ್ಲಿ ಗೊತ್ತಿದೆ ನಿಮಗೆ. ಅದೇ ಪಕ್ಕದ ಮನೆಯಲ್ಲಿ ಮಗು ಟೈ ಕಟ್ಕೊಂಡು ಬಸ್ ಹತ್ತಿ ಹೋದಾಗ ಪಕ್ಕದವನಿಗೆ ಅದೊಂಥರ ಕೀಳರಿಮೆ ಥರ ಫೀಲ್ ಆಗೋ ಥರ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಈ ಕಾರಣಕ್ಕೋಸ್ಕರ ಸರ್ಕಾರಿ ಶಾಲೆಗಳು ಮುಚ್ಚಬೇಕು ಆ್ಯಕ್ಚುಲಿ ಇವ್ರಿಗೆಲ್ಲ. ಯಾಕಂದರೆ ಇವರು ಬಂಡವಾಳ ವೃದ್ಧಿ ಆಗಬೇಕಾಗಿದೆ, ಇಂಗ್ಲೀಷ್ ಶಾಲೆ ಬರಬೇಕಾಗಿದೆ.
ಹ್ಞೂ ಅಲ್ಲೊಂದು ಇಂಗ್ಲೀಷ್ ಸ್ಕೂಲ್ ಇವ್ರದ್ದು ಬರಬೇಕಾಗಿ, ಇವ್ರು ಬಂಡವಾಳ ಹಾಕಬೇಕಾಗಿದೆ.
ಅದರಿಂದ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಏನು ದೋಖ ಇಲ್ಲ ಮೇಡಮ್, ಅಲ್ಲಿ ಕಲಿಕೆಗಳು ತಪ್ಪಿಲ್ಲ. ನನ್ನ ಶ್ರೀ
ಆದರೆ ಒಂದು ಒಂದರ ರಾಜಕೀಯದವಾಗಿಯೂ ಕೂಡ ಒಂದು ಇಚ್ಛಾಶಕ್ತಿ ಬೇಕಾಗತ್ತೆ ಶ್ರೀನಿವಾಸ್ ಅವರೇ. ಕೇವಲ ಬಂಡವಾಳಶಾಹಿಗಳು ವರ್ಕ್ ಮಾಡಿದ್ರು ಅಲ್ಲಿ ವರ್ಕ್ ಆಗೋಯ್ತು ಅಂತ ಅಲ್ಲ. ಕನ್ನಡ ಶಾಲೆಗಳಿಗೆ ಕೊಠಡಿಗಳಿಲ್ಲ, ಮಳೆ ಬಂದರೆ ಸೋರ್ತಾ ಇರುತ್ತವೆ, ಶಿಕ್ಷಕರ ಸಮಸ್ಯೆ ಇರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಆರನೇ ತರಗತಿವರೆಗೆ ಒಬ್ಬ ಶಿಕ್ಷಕರು. ಒಂದು ಒಂದು ಇಚ್ಛಾಶಕ್ತಿನೇ ಇಲ್ಲ ಯಾವ ರಾಜಕಾರಣಿಗಳಿಗೂ.
ನಾನು ಇದನ್ನೇ ಅದನ್ನೇ ಹೇಳಿದ್ದೆ ನಾನು. ಆ್ಯಕ್ಚುಲಿ ಇವ್ರಿಗೆ ಅದು ಬೇಕಾಗಿಲ್ಲ, ಆದ್ದರಿಂದ ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡ್ತಿಲ್ಲ ಸರ್ಕಾರ. ನಂದು ಸರ್ಕಾರವೂ ಇದರ ಭಾಗ ಅಂತಲೇ ಹೇಳಿದ್ದು.
ಹ್ಞೂ ಹ್ಞೂ
ಅವ್ರು ಬೇಕಂತಲೇ ಇದನ್ನೆಲ್ಲ ಮಾಡ್ತಿದ್ದಾರೆ ಅವರಿಗೆ. ಮತ್ತು ಅವರೇ ಸುತ್ತೋಲೆ ಹೊರಡಿಸ್ತಾರೆ ಅಲ್ಲಿನ ದಾನಿಗಳಿಂದ, ಅಕ್ಕಪಕ್ಕದ ದಾನಿಗಳಿಂದ, ಹಿರಿಯ ವಿದ್ಯಾರ್ಥಿಗಳಿಂದ ನಿಮ್ಮ ಶಾಲೆಗೆ ಅಗತ್ಯವಿರುವ ಸೌಲಭ್ಯಗಳನ್ನು ಪಡೆದುಕೊಳ್ಳತಕ್ಕದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಅಂತೇಳ್ಬಿಟ್ಟು ಪ್ರತಿ ವರ್ಷ ಜೂನಲ್ಲಿ ಅಲ್ಲಿನ B U B U O ಮತ್ತು ಆ ಕ್ಲಸ್ಟರ್ ಸಿ ಆರ್ ಪಿಗಳಿದಾರಲ್ಲ ಅವ್ರ ಸುತ್ತೋಲೆಗಳನ್ನು ಹೊರಡಿಸ್ತಾರೆ, ಸರ್ಕ್ಯುಲರ್ಸ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಸರ್ಕಾರ ನೀವು ದಾನಿಗಳಿಂದ ತಗೊಂಡು ಇದು ಮಾಡಿ ಅಂತ ಹೇಳ್ತಾರೆ ಅಂತಂದರೆ ಅಲ್ಲಿಗೆ ಮುಗೀತು ಅಂತ ಅರ್ಥ.
ಹ್ಞೂ ಹ್ಞೂ
ಸೊ ಅದ್ರ ಬದಲು ನಾವು ಎಷ್ಟು ಕೊಡ್ತಾ ಇದ್ದೀವಿ, ನೀವು ಇದನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋದು ಸ್ಪಷ್ಟ ಸ್ಪಷ್ಟತೆ ಇರಬೇಕಲ್ಲ. ಸರ್ಕಾರಕ್ಕೆ ಆ ಸ್ಪಷ್ಟತೆ ಇಲ್ಲ.
ಹ್ಞೂ
ಅವ್ರ ಭವಿಷ್ಯದ ದೃಷ್ಟಿಯಿಂದ ಈ ಸರ್ಕಾರಿ ಶಾಲೆಗಳು ಹೇಗೂ ಉಳಿಯಲ್ಲ. ಇವತ್ತು ಬೆಂಗಳೂರಲ್ಲಿರುವಂತಹ ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿರುವಂಥವರು ಉತ್ತರ ಭಾರತದ ಕಾರ್ಮಿಕರ ಮಕ್ಕಳು, ಉತ್ತರ ಕರ್ನಾಟಕದ ಕಾರ್ಮಿಕರ ಮಕ್ಕಳು. ಯಾಕಂದರೆ ಅವ್ರು ಕೆಲಸಕ್ಕೆ ಹೋಗಬೇಕು ಅಂತ ತಂದಿಲ್ಲಿ ಶಾಲೆಯಲ್ಲಿ ಬಿಟ್ಟು ಹೋಗ್ತಿದ್ದಾರೆ.
ಶಾಲೆಯಲ್ಲಿ ಬಿಟ್ಟು ಹೋಗ್ತಾರೆ. ಹಾಂ.
ಬೆಂಗಳೂರಲ್ಲಿರೋರು ಬಹುತೇಕ ನೈಂಟಿ ಪರ್ಸೆಂಟ್ ಮಕ್ಕಳು ನಿಜವಾಗ್ಲೂ ಖುಷಿಯಿಂದ ಯಾರೂ ಸರ್ಕಾರಿ ಶಾಲೆಗೆ ಹೋಗ್ತಿಲ್ಲ. ಆ ಥರದ ವ್ಯವಸ್ಥೆನೇ ನಾವೇ ಸೃಷ್ಟಿ ಮಾಡಿದ್ವಿ, ಸರ್ಕಾರ ಅದರ ಭಾಗವಾಗಿದೆ. ಖಂಡಿತ ಅದನ್ನು ಬೇಗ ಅದಕ್ಕೆ ಗ್ರಹಿಸಿದರೆ ಶಾಲೆಗಳನ್ನ ಉಳಿಸ್ಕೋಬೋದು, ಗ್ರಹಿಸದೇ ಇದ್ದರೆ ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಮೇಡಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.